ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರ ದೇವರ ಮಹಾರಥೋತ್ಸವವು ಗುರುವಾರದಂದು ದಿನಾಂಕ ಎಂಟು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅದ್ದೂರಿಯಾಗಿ ಜರುಗಿತು.
ಶ್ರೀ ವೀರಭದ್ರೇಶ್ವರ ಮಹಾರಾಜ್ ಕಿ.
ಬೆಳವಡಿಯ ಸಂಸ್ಥಾನದ ರಾಜಗುರು ಶಿವ ಸಿದ್ದರಾಮೇಶ್ವರ ಶ್ರೀಗಳು ರಥೋತ್ಸವಕ್ಕೆ ಪೂಜೆ ಸಲ್ಲಿಸಿ ಚಾಲನೆ ನೀಡಿದರು. ಸಾವಿರಾರು ಭಕ್ತರು ರಥಕ್ಕೆ ಬಾಳೆಹಣ್ಣು, ಕಾರಿಕ್ಕು, ಹೂಮಾಲೆ ಅರ್ಪಿಸಿ ಭಕ್ತಿಭಾವ ಮೆರೆದರು.
ಆ ಹಿಂದಿನವ್ರು ದೂಡ್ರಿ, ಒಂದಿಟ ದೂಡ್ರಿ ಹಿಂದಿನವರು. ಸಾವಕಾಶ, ಸಾವಕಾಶ. ಬಲಗಡೆ ಹೋಗ್ಬೇಕು, ಸ್ವಲ್ಪ ಬಲಗಡೆ.
ಶ್ರೀ ವೀರಭದ್ರ ದೇವರಿಗೆ ಹಾಗೂ ರಾಣಿ ಬೆಳವಡಿ ಮಲ್ಲಮ್ಮ ಅವರಿಗೆ ಜಯವಾಗಲಿ ಎಂಬ ಘೋಷಣೆಗಳು ಮೊಳಗಿದವು. ಜಾತ್ರೆಯಲ್ಲಿ ಜನರು ಮಿಂದೆದ್ದು ಸಂಭ್ರಮಿಸಿದರು.
ಸ್ವಲ್ಪ ಬಲಗಡೆ ಹೋಗ್ಬೇಕು, ಸ್ವಲ್ಪ ಬಲಗಡೆ, ಸ್ವಲ್ಪ ಬಲಗಡೆ, ಸ್ವಲ್ಪ ಬಲಗಡೆ, ಸ್ವಲ್ಪ ಬಲಗಡೆ. ಹಾ, ಸ್ವಲ್ಪ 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 ಬಲಗಡೆ. ಹಾ, ತಗೊಳ್ಳಿ, ತಗೊಳ್ಳಿ, ತಗೊಳ್ಳಿ. ಸಾವಕಾಶ, ಸಾವಕಾಶ, ಸಾವಕಾಶವಾಗಿ, ನಿಧಾನವಾಗಿ, ಸಾವಕಾಶ, ಸಾವಕಾಶ, ಸಾವಕಾಶ. ಒಂದೊಂದು ಹೆಜ್ಜೆ, ಒಂದೊಂದು ಹೆಜ್ಜೆ, ಒಂದೊಂದು ಹೆಜ್ಜೆ ಹೋಗಲಿ. ಸಾವಕಾಶವಾಗಿ, ನಿಧಾನವಾಗಿ ಸಾಗ್ಲಿ. ಆ ಹೋಲಿ, ಸಾವಕಾಶ.
ಡೊಳ್ಳಿನ ಮಜಲು, ಜಗ್ಗಲಿಗಿ ಹಾಗೂ ಗೊಂಬೆಗಳು ನೋಡುಗರ ಕಣ್ಮನ ಸೆಳೆದವು.
ಈ ಜಾತ್ರಾ ಮಹೋತ್ಸವದಲ್ಲಿ ಯುವಕರು, ಮಹಿಳೆಯರು, ಪರಸ್ಥಳದ ಭಕ್ತರು ಹಾಗೂ ಗ್ರಾಮದ ಭಕ್ತರು, ಗುರು ಹಿರಿಯರು, ಗಣ್ಯರು ಹಾಗೂ ಜಾತ್ರಾ ಸಮಿತಿಯ ಸದಸ್ಯರು ಜಾತ್ರಾ ಮಹೋತ್ಸವಕ್ಕೆ ಯಶಸ್ವಿಯಾಗಿ ಶ್ರಮಿಸಿದರು.
ಬಲಗಡೆ ಹೋಗ್ಬೇಕು, ಸ್ವಲ್ಪ ಬಲಗಡೆ. ಹಾ, ಒಂದೊಂದು ಹೆಜ್ಜೆ ಹೋಗ್ಪ. ಆ ಹಿಂದಿನವ್ರು ದೂಡ್ರಿ, ಒಂದಿಟ ದೂಡ್ರಿ ಹಿಂದಿನವರು. ಸಾವಕಾಶ ಸಾವಕಾಶ. ಆ ಬಲಗಡೆ ಹೋಗ್ಬೇಕು, ಸ್ವಲ್ಪ ಬಲಗಡೆ. ಸಾವಕಾಶ ಸಾವಕಾಶ. ಒಂದೊಂದು ಹೆಜ್ಜೆ, ಒಂದೊಂದು ಹೆಜ್ಜೆ, ಒಂದೊಂದು ಹೆಜ್ಜೆ ಹೋಗ್ಲಿ. ಸಾವಕಾಶವಾಗಿ ನಿಧಾನವಾಗಿ ಸಾಗ್ಲಿ. ಆ ಹೋಗ್ಲಿ, ಸಾವಕಾಶ ಹೋಗ್ಲಿ, ಸಾವಕಾಶ. ಸಮಾಧಾನ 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 ಸಮಾಧಾನ.
ತದನಂತರ ಪ್ರಸಾದ ಸೇವೆ ಸಲ್ಲಿಸಿರುವ ಮಹನೀಯರಿಗೆ ಸತ್ಕಾರ ಸಮಾರಂಭವು ಜರುಗಿತು.
ಮಾಮಾಗಳಂದ್ರೆ ನಮ್ಮ ಹುಡುಗರದ ಅವಾಜ ಬೇರೆ ಬರ್ತಿತ್ತು.
ಹಂಗಲ್ಲ, ಹೆಂಗಂದ್ರಿಪ್ಪ ಮಾಮಗೌಡ್ರ?
ಮೊದಲು ಈ ಮಾಮಾಗಳು ನೋಡಿದ್ರೆ
ಹಾಗೂ ರಾತ್ರಿ ಹತ್ತು ಗಂಟೆಗೆ ರಾಜರತ್ನ ಮೆಲೋಡಿಸ್ ನಬಿ ಸಾಬ್ ನದಾಫ್ ಇವರಿಂದ ರಸಮಂಜರಿ ಕಾರ್ಯಕ್ರಮಗಳು ಜರುಗಿದವು.
ನೀವು?
ಯವ್ವ ಆತ.
ಏ, ಯಾಕೋ ಸೌಂಡ್ ಇಲ್ಲ ನೋಡು.
ಈ ಕಡೆ ಮಾಮಾಗಳು ಅಲ್ಲಿ ಗುಡಿಯಾಗಟ್ಟ ಪ್ರಸಾದ ತಿಂದ, ಈ ಕಡೆ ಮಾಮಾಗಳು
ಅವ್ರ ಕೂಡಿ ಕೂತಿರಿ ಬೇ. ನಿಮ್ಮನ್ನ ಒಟ್ಟರು ನೋಡಿ ಜಗ್ಗ ಖುಷಿ ಆಗತೈತಿ ನೋಡ ನನಗೆ.
ಒಂದು ಬಿಸುಕಲ್ ಪದ ಹಾಡ್ಬಿಡ.
ಅಲ್ಲ, ಗೋಕಾಕಿಂದ ಬಂದಿದ್ದಕ್ಕೂ ಸಾರ್ಥಕ ಅನ್ಸಕತೈತಿ.
ಇಲ್ಲ ಇಲ್ಲ, ತಾಯಂದ್ರ ನೋಡೋದು ಬಿಸುಕಲ್ ಪದ ಹಾಡ. ಮತ್ತೆ ತಾಯಂದ್ರ ಕೇಳೋದು ಅದಾವ್ರಿ, ಜನಪದ ಕೇಳ್ತಾರ.
ನನಗ್ ಬೀಸಕ್ಕಾಗಲ್ಲ ಬರಲ್ಲ. ಇನ್ನೊಂದ್ ಕೆಲವು ದಿನ ಹೋದ್ರೊಳಗ ನಮ್ಮ ತಾಯಂದ್ರ ಕಲಿಸ್ಕೊಡ್ತಾರ, ಆಗ್ಬೇಕಂದ್ರ ಅಂತೀನಿ.
ಏ ಅವ್ವ,
ಹೆಂಗಂತೀರಿ ಬಾ, ಕಲಿಸ್ಕೊಡ್ತೀರಿಲ್ಲ ನನಗ?
ಬೆಳಗಾವಿ ಬಸ್ ಸ್ಟ್ಯಾಂಡ್ ಇಳಿದಕ್ಕೆ ಕಟ್ಕೊಂಡು ನೋಡಿದ್ ನಾ ಮಲ್ಲಮ್ಮನ ಕೈಯ ಅಂತ.
ಹೆಚ್ಚಿಗೆ ಮಾತಾಡಿದ್ರ ನಿನಗ.
ಬ್ರಿಟಿಷರ್ ನಂಬಿಕೆಲ್ಲ ನಾವ್ಯಾವ ಲೆಕ್ಕ ಬರ್ಲಿ. ಮತ್ತೆ ನಮ್ಮ ಆರ್ ಸಿ ಬಿ ಗೀತೆ ತೆಗೆದುಕೊಂಡು ಬರ್ತಿದ್ವಿ. ಅದಕ್ಕಿಂತ ಮುಂಚೆ ಮತ್ತೊಂದು ವಿಶೇಷವಾದ ಗೀತೆಗೆ ನೃತ್ಯವನ್ನು ಕೂಡ ತೆಗೆದುಕೊಂಡು ಬರ್ತಿದ್ದಾರೆ ತಂಡದ ಖ್ಯಾತ ಇರುವ ನಮ್ಮ ತನುಜ್ ಅವರು ಕೂಡ ಬಂದ್ರ ಜೋರಾಗಿ ನಮ್ಮ ಶಕ್ತಿ ಡಾಂಗೆ ಅವರ ಆ ಒಂದು ಗೀತೆಯನ್ನು ಕೂಡ ಅಪೇಕ್ಷೆ ಮಾಡಿದ್ದಾರೆ. ಆ ಒಂದು ಗೀತೆಗೆ ಧ್ವನಿ ಆಗ್ತಿದ್ದಾರೆ ತಂಡದ ನಾಯಕರು ನಮ್ಮ.